ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದಲ್ಲಿ ಮುರಾರ್ಜಿ ಶಾಲೆಗಳಲ್ಲಿ ಎಸ್ ಎಸ್ ಎಲ್ ಸಿ ಉನ್ನತ ಸ್ಥಾನದಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳು. ವರುಣ ಕ್ಷೇತ್ರಕ್ಕೆ ಸೇರಿರುವ ಮುರಾರ್ಜಿ ವಸತಿ ಶಾಲೆಗಳಾದ ಎಸ್ ಹೊಸಕೋಟೆ ಮುರಾರ್ಜಿ ವಸತಿ ಶಾಲೆ ಎಂಬತ್ತೊಂದು ಪರ್ಸೆಂಟ್, ತಗಡೂರು ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ತೊಂಬತ್ತೈದು ಪರ್ಸೆಂಟ್, ವರಕೋಡು ಮುರಾರ್ಜಿ ದೇಸಾಯಿ ವಸತಿ ಶಾಲೆ ತೊಂಬತ್ತೈದು ಪರ್ಸೆಂಟ್, ಕೂಡ್ಲೂರು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ತೊಂಬತ್ತೇಳು ಪರ್ಸೆಂಟ್. ಈ ಶಾಲೆಗಳಲ್ಲಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಎಸ್ ಹೊಸಕೋಟೆ ಮುರಾರ್ಜಿ ಶಾಲೆಯ ವಿದ್ಯಾರ್ಥಿ ಸುಶಾನ್ ಎಸ್ ಆರ್ ಐನೂರ ಅರವತ್ತ್ನಾಲ್ಕು, ಅಚ್ಯುತ್ ನಾಯಕ್ ಐನೂರ ಐವತ್ತೇಳು, ಮಾನಸ ಐನೂರ ನಲವತ್ತೈದು, ದಿವ್ಯಾ ಎಂ ಐನೂರ ಮೂವತ್ತೆಂಟು, ಸುಪ್ರೀತಾ ಐನೂರ ಮೂವತ್ತ್ನಾಲ್ಕು, ಮಹದೇವಸ್ವಾಮಿ ಐನೂರ ಏಳು ವಿದ್ಯಾರ್ಥಿಗಳು ಎಸ್ ಹೊಸಕೋಟೆ ಮುರಾರ್ಜಿ ಶಾಲೆಯಲ್ಲಿ ಉನ್ನತ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಎಸ್ ಹೊಸಕೋಟೆ ಮುರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಲೋಕೇಶ್ ರವರು ತಿಳಿಸಿದ್ದಾರೆ.
ಲೋಕೇಶ್ ಅಂತ, ಮುರಾರ್ಜಿ ವಸತಿ ಶಾಲೆ ಎಸ್ ಹೊಸಕೋಟೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನಮ್ಮ ಶಾಲೆಯಲ್ಲಿ ಒಟ್ಟು ನಲವತ್ತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ತಗೊಂಡಿದ್ದರು. ಅದರಲ್ಲಿ ಮೂವತ್ತಾರು ಮಕ್ಕಳು ಪಾಸಾಗಿದ್ದಾರೆ ಮತ್ತು ಅತಿ ಹೆಚ್ಚು ಅಂಕಗಳನ್ನು ಪಡೆದು ಮಕ್ಕಳು ಪಾಸಾಗಿದ್ದಾರೆ. ಜೊತೆಗೆ ಹೈಯೆಸ್ಟು ಅಂತಂದರೆ ನಮ್ಮಲ್ಲಿ ಸುಶಾನ್ ಎಂಬತಕ್ಕಂಥ ವಿದ್ಯಾರ್ಥಿ ಐನೂರ ಅರವತ್ತ್ನಾಲ್ಕು ಅಂಕಗಳನ್ನು ಪಡೆದು ತೇರ್ಗಡೆ ಹೊಂದಿದ್ದಾನೆ. ಒಟ್ಟು ಫಲಿತಾಂಶ ನಮ್ಮದು ಎಂಬತ್ತೊಂದು ಪರ್ಸೆಂಟ್ ಫಲಿತಾಂಶ ಬಂದಿದೆ ಶಾಲೆಗೆ.
ಹ್ಞೂ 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 ಹ್ಞೂ
ಇಷ್ಟನ್ನು ಹೇಳಿ.
ಸರಿ ಸರಿ ಸರಿ. ನೀವು ಇಲ್ಲಿ ಶಾಲೆ ಏನಾಗಿದೆ ಸರ್?
ನಾನು ಪ್ರಾಂಶುಪಾಲನಾಗಿ ಇಲ್ಲಿ ಕೆಲಸ ಮಾಡ್ತೀನಿ.
ನಿಮ್ಮ ಹೆಸ್ರೇನು ಹೇಳಿದ್ರಿ?
ಲೋಕೇಶ್ ಅಂತ ನನ್ನ ಹೆಸರು.
ಓಹೋ, ಸರಿ ಸರಿ.
ಪ್ರಸ್ತುತ ಈ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಸರ್, ವರುಣ ಕ್ಷೇತ್ರದಲ್ಲಿ ನಾಲ್ಕು ವಸತಿ ಶಾಲೆಗಳು ಬರುತ್ತೆ. ಅದರಲ್ಲಿ ವರಕೋಡು ಮೊರಾರ್ಜಿ ವಸತಿ ಶಾಲೆ ವರಕೋಡು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕೂಡ್ಲೂರು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ತಗಡೂರು ಮತ್ತು ಮೊರಾರ್ಜಿ ವಸತಿ ಶಾಲೆ ನಮ್ಮದು ಸು ಹೊಸಕೋಟೆ.
ಹೊಸಕೋಟೆ. ಹ್ಞೂ
ಈ ನಾಲ್ಕು ಶಾಲೆಗಳು ಬರ್ತವೆ. ಅದರಲ್ಲಿ ನಾಲ್ಕು ಶಾಲೆಗಳು ಸಹ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾವೆ.
ಹ್ಞೂ ಹ್ಞೂ
ವಾಜಪೇಯಿ ವಸತಿ ಶಾಲೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಫಲಿತಾಂಶ, ಹಾಗೆ ವರಕೋಡು ಶಾಲೆಯಲ್ಲಿ ತೊಂಬತ್ತೇಳು ಪರ್ಸೆಂಟ್ ಫಲಿತಾಂಶ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲೂ ತೊಂಬತ್ತೇಳು ಪರ್ಸೆಂಟ್ ಫಲಿತಾಂಶ, ಹೊಸಕೋಟೆಯಲ್ಲಿ ಎಂಬತ್ತ ಎರಡು ಒಂಬತ್ತು ಎಂಬತ್ತೊಂದು ಪಾಯಿಂಟ್ ಒಂಬತ್ತು ಫಲಿತಾಂಶ ದಾಖಲು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಮ ಶಾಲೆಗಳು ಒಟ್ಟಾರೆ ಹೇಳೋದಾದರೆ ವರುಣ ಕ್ಷೇತ್ರದ ಶಾಲೆಗಳು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾವೆ ಅಂತ ಹೇಳ್ಬೋದು ಸರ್.
ಹ್ಞೂ ಹ್ಞೂ.
ಸರ್, ನಮ್ಮ ಮಕ್ಕಳಿಗೆ ಈ ರೆಸಿಡೆನ್ಷಿಯಲ್ ಸ್ಕೂಲು ಭಾಳ ಉತ್ತಮ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಬೇರೆ ಸ್ಕೂಲ್ಗಳಿಗೆ ಹೋಲಿಸ್ಕೊಂಡಾಗ ಅಥವಾ ಗೌರ್ಮೆಂಟ್ ಸ್ಕೂಲ್ಗಳೇ ಆಗಲಿ ಅಥವಾ ಪ್ರೈವೇಟ್ ಸ್ಕೂಲ್ಗಳೇ ಆಗಲಿ ಹೋಲಿಸಿ ಹೋಲಿಕೆ ಮಾಡಿದಾಗ ಅವಕ್ಕಿಂತ ಎಷ್ಟು ಸ ಮೋರ್ ದೆನ್ ಈ ಸ್ಕೂಲು ಭಾಳ ಉತ್ತಮ ಅಂತ ಇರ್ತದೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಮಕ್ಕಳು ಬೆಳಗ್ಗೆ ಎದ್ದು ಐದುವರೆಗೆ ಏಳಿಸ್ತಿ ಅವ್ರಿಗೆ ಊಟ ತಿಂಡಿ ಆದ ನಂತರ ಪಾಠಕ್ಕೆ ಆಗಲಿ ಅಥವಾ ಸ್ಪೋರ್ಟ್ಸ್ಗೆ ಆಗಲಿ ಏಳುವರೆ ಕೂರಿಸ್ತು ಅಂತಂದರೆ ಅವನಿಗೆ ಕೂಡ ಹನ್ನೊಂದುವರೆ ತನಕ ಬಾಬಾ ಎಮ್ ಒ ಡಿ ಕ್ಲಾಸ್ಗಳೆಲ್ಲ ಇರ್ತಾರೆ.
ಹ್ಞೂ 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 ಹ್ಞೂ
ಎಕ್ಸಾಮ್ ಟೈಮ್ಗಳಲ್ಲಿ ಸ್ಪೆಷಲ್ ಕ್ಲಾಸ್ ತಗೊಳ್ತಾರೆ ಆರು ಗಂಟೆಗೆ. ಅಂದರೆ ಭಾಳ ಮಕ್ಕಳಿಗೆ ಒತ್ತು ಓದು ಓದಿಸೋದ್ರ ಬಗ್ಗೆ ಭಾಳ ಒತ್ತಡ ಕೊಡ್ತಾರೆ, ಭಾಳ ಭಾಳ ಶ್ರಮ ಪಟ್ಟು ಖರ್ಚು ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಮನೆ ಮಾಸ್ಟರ್ಗಳ ಒಂದು ಶ್ರಮನೇ ಈ ರಿಸಲ್ಟ್ಗೆ ಒಂದು ಕಾರಣ ಅಂತ ಹೇಳಿದ್ರು ತಪ್ಪಾಗಲಾರದು.
ಹ್ಞೂ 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 ಹ್ಞೂ
ಜೊತೆಗೆ ಇಂಥ ಮಾಮೂಲು ಜನಸಾಮಾನ್ಯರು ಅಥವಾ ರೈತ ವರ್ಗದವರು ಅಥವಾ ಬಡ ಕುಟುಂಬದ ಬಂದಕ್ಕಂಥ ಜನಗಳು ಇಂಥ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಮಕ್ಕಳನ್ನ ಸೇರಿಸಿ ಓದಿಸೋದು ಭಾಳ ಉತ್ತಮ ಅಂತ ತಿಳ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ನಾವು ಬೇರೆ ಕಡೆ ಸ್ಕೂಲ್ಗಳಿಗೆ ಹೋಗಿ ಮೈಸೂರಿಗೆ, ನಂಜನಗೂಡಿಗೆ ಅಥವಾ ಬೇರೆ ಕಡೆ ಹೋದಾಗ ಅಥವಾ ಬಸ್ ಕನ್ವೀನ್ಸ್ ಆಗ್ಬೋದು ಅಥವಾ ಕೋಚಿಂಗ್ ಪ್ರಾಬ್ಲಮ್ ಆಗ್ಬೋದು ಅಥವಾ ನಮ್ಮ ಬೇರೆ ಯಾವುದೇ ಸವಲತ್ತುಗಳ ಸೌಲಭ್ಯಗಳ ಸೌಲಭ್ಯಗಳ ಕೊರತೆ ಆದಾಗ ಮಕ್ಕಳ ಓದಿನ ಬಗ್ಗೆ ಪರಿಣಾಮ ಬೀರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಏನಪ್ಪ ಅಂದರೆ ಯಾವುದೇ ಕೊರತೆ ಇಲ್ಲದೇ ತಿಂಡಿ ಊಟ ಅವ್ರ ಸ್ನ್ಯಾಕ್ಸೇ ಆಗಲಿ, ಕೋಚಿಂಗಲ್ಲೇ ಆಗಲಿ, ಆಟದಲ್ಲೇ ಆಗಲಿ, ಪ್ರತಿಯೊಂದರಲ್ಲೂ ಕೂಡ ಭಾಳ ನೀಟ್ನೆಸ್ ಆಗಿರುತ್ತೆ.
ಹ್ಞೂ
ಓದೋ ಮಕ್ಕಳಿಗೆ ಭಾಳ ಫ್ರೀ ಟೈಮ್ ಇರುತ್ತೆ, ಓದೋಕ್ಕಾಗಿ ಟೈಮ್ ಸ್ಪೆಂಡ್ ಆಗಿರುತ್ತೆ. ಅದರಿಂದ ಈ ಸ್ಕೂಲು ಭಾಳ ಉತ್ತಮ ಮತ್ತು ಫಲಿತಾಂಶಕ್ಕೂ ಕೂಡ ಭಾಳ ಹೆಲ್ಪ್ ಆಗುತ್ತೆ ಇಂಥ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಮಕ್ಕಳು ಓದ್ಸೋಕ್ಕೆ ಓದಿಸೋದು ಅಂತ ನನ್ನ ಒಂದು ಅಭಿಲಾಷೆ ಸರ್.
ಹ್ಞೂ ನೀವು ಯಾವ ಊರು?
ಸರ್, ನಾನು ಮೂಡಳ್ಳಿ ಸರ್.
ಹ್ಞೂ
ನಮ್ಮ ಜೊತೆಗೆ ನಮ್ಮ ಈ ದೊಡ್ಡ ಸಿ ಎಂ ಸಾಹೇಬ್ ಕ್ಷೇತ್ರ ಆದ್ದರಿಂದ ಇದು ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು.
ಹ್ಞೂ ಹ್ಞೂ
ಜೊತೆಗೆ ಈ ಪಿ ಯು ಸಿ ಕಾಲೇಜಿಗೆ ಮುರಾರ್ಜಿ ಸ್ಕೂಲ್ ರೆಸಿಡೆನ್ಸ್ ಸ್ಕೂಲಲ್ಲಿ ಅದನ್ನು ಪ್ರಮೋಟ್ ಮಾಡಿ ಡಿಗ್ರಿ ಕಾಲೇಜ್ ಮಾಡಬೇಕು ಅನ್ನೋದನ್ನ ನಮ್ಮ ಮೊದಲೇ ಸಾಹೇಬರು ತಿಳಿಸಿದ್ದು.
ಹ್ಞೂ ಹ್ಞೂ
ಸದ್ಯಕ್ಕೆ ಗಮನ ತಗೊಂಡು ಒಂದು ಮಾಡಿಕೊಟ್ಟರೆ ಸರ್ ನಮ್ಮ ಹಿಂದುಳಿದ ಬಡತನದ ಜನ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಭಾಳ ಆಸೆ ಪಡ್ತೀನಿ ಸರ್. ಅದೊಂದು ಆಗಬೇಕು ನನ್ನ ಆಸೆ.
Degree college
degree college promote ಆಗ್ಬೇಕು ಸರ್.
ಈಗ ಮನೆ ಮನೆ ಕೊಟ್ಟಿದ್ದೀರೇನಾದ್ರು ನೀವು?
ಸರ್, ಮೊದಲು ಎಜುಕೇಷನ್ ಕೊಟ್ಟು ಅವರಿಗೆ ನೆಕ್ಸ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಸಿ ಎಂ ಸಾಹೇಬರು ಎರಡನೇ ವರ್ಷ ಫಸ್ಟ್ ಆದಾಗ.
ಹ್ಞೂ
ಅದು ಈ ಸಲ ಮತ್ತೆ ಅವರು ಗ್ಯಾಪ್ಸ್ ಗ್ಯಾಪ್ಸ್ ಸ್ವಲ್ಪ ಏನಾದ್ರು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ನೋಡ್ಬೇಕು. ತಾವು ಸ್ವಲ್ಪ ಗಮನಕ್ಕೆ ತಗೊಬರ್ಬೇಕು ನೀವು ಪತ್ರಕರ್ತರುಗಳು.
ಹ್ಞೂ ಹ್ಞೂ
ಯಾಕೆ ಸೆಂಟರ್ ಎಂಟೈರ್ ಏರಿಯಾ ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿರೋದು, ಎಲ್ಲ ರೈತರ ಮಕ್ಕಳು, ಎಲ್ಲ ಬಡತನದ ಮಕ್ಕಳು ಇರೋದು, ಯಾರು ಅಫಿಷಿಯಲ್ ಮಕ್ಕಳು ಇಲ್ಲ ಬರಲ್ಲ ಜಾಸ್ತಿ.
ಹ್ಞೂ
ಜೊತೆಗೆ ನಮ್ದೇನು ಅಷ್ಟೇನು ಡೆವಲಪ್ಮೆಂಟ್ ಏರಿಯಾನೂ ಅಲ್ಲ, ಎಲ್ಲ ರೈತ ಕೃಷಿ ಅವಲಂಬನೆ ಜನಗಳಿರೋದು. ಆದ್ರಿಂದ ಅವ್ರ ಮಕ್ಕಳುಗಳಿಗೆ ಭಾಳ ಅನುಕೂಲ ಆಗುತ್ತೆ. ಏನಕ್ಕಪ್ಪ ನಾವು ಕೇಳ್ತೀವಿ ಅಂತಂದರೆ ಬೈ ಚಾನ್ಸ್ ಇವತ್ತಿನ ಒಂದು ಕಾಂಪಿಟೇಷನ್ ವರ್ಲ್ಡಲ್ಲಿ ಎಲ್ಲ ಅಫಿಷಿಯಲ್ ಮಕ್ಕಳು ಸಿಟಿಗಳಲ್ಲಿ ಒಳ್ಳೊಳ್ಳೆ ಕಾನ್ವೆಂಟ್ಗಳಲ್ಲಿ ಒಳ್ಳೆ ಟ್ಯೂಷನ್ ತಗೊಂಡು ಒಳ್ಳೊಳ್ಳೆ ಸವಲತ್ತು ಪಡ್ಕೊಂಡು ಓದ್ತಾ ಅವ್ರ ಜೊತೆ ಕಾಂಪಿ ಅವ್ರ ಜೊತೆ ನಾವು ಕಾಂಪಿಟೇಷನ್ ಮಾಡ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಪ್ರಮೋಟ್ ಆಗಿ ಡಿಗ್ರಿ ಕಾಲೇಜ್ ಓಪನ್ ಆದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಮಕ್ಕಳುಗಳಿಗೆ ಭಾಳ ಅನುಕೂಲ ಆಗುತ್ತೆ. ಅವ್ರ ಮುಂದೆ ಹೈಯರ್ ಎಜುಕೇಷನ್ಗೂ ಕೂಡ ಭಾಳ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ದಯವಿಟ್ಟು ಸಾಹೇಬ್ ತ- ಮಾನ್ಯ ಮುಖ್ಯಮಂತ್ರಿ ಗಮನ ತರಬೇಕು ನಿಮ್ಮಲ್ಲಿ ತಿಳ್ಕೊತಾ ಇದ್ದೀನಿ. ದಯವಿಟ್ಟು ಕೂಡ ಅವರು ಗಮನ ಹರಿಸಿ ಎಂಟೈರ್ ಅವ್ರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಮೂರ್ನಾಲ್ಕು ರೆಸಿಡೆನ್ಸ್ ಸ್ಕೂಲ್ಗಳಿಗೆ ಅದನ್ನು ಪಿ ಯು ಡಿಗ್ರಿ ಕಾಲೇಜ್ಗಳನ್ನ ಪ್ರಮೋಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಸರ್, ಮಾದೇವ್ ಅಂತ ಸರ್, ಮೂಡಳ್ಳಿ.
ಹಾಂ, ಸರಿ, ಓಕೆ. ನಿನ್ನ ಹೆಸರೇನು?
ದಿವ್ಯಾ.
ಹ್ಞೂ ಹ್ಞೂ ಯಾವ ಊರು?
ಮೂಡಹಳ್ಳಿಯಿಂದ.
ಹಾಂ ಹಾಂ ಆಮೇಲೆ ಏನು ಓದಿ?
ಎಜುಕೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಬೇರೆ ಸ್ಟೂಡೆಂಟ್ಸ್ ಇದ್ದರೆ ಇಲ್ಲಿಗೆ ಜಾಸ್ತಿ ಅಪ್ಲಿಕೇಶನ್ ಹಾಕಿ, because ಇಲ್ಲಿ ಜಾಸ್ತಿ ಟೈಮ್ ಇರುತ್ತೆ, ಜಾಸ್ತಿ ಓದ್ಬೋದು, ಟೀಚರ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ಆ್ಯಂಡ್ ಚೆನ್ನಾಗಿದೆ ಓದೋದು ಎಜುಕೇಷನ್ ಎಲ್ಲ.
ಹ್ಞೂ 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 ಹ್ಞೂ.
ವಾತಾವರಣ ಚೆನ್ನಾಗಿದೆ ಅಲ್ಲಿ ಓದೋಕ್ಕೆ ಓದೋಕ್ಕೆ ಅಲ್ಲ?
ಹಾಂ, ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗೈತೆ ಅಲ್ಲ ಓದೋದಲ್ಲ?
ಹಾಂ, ಚೆನ್ನಾಗಿದೆ.
ಮುಂದೆ
ಎಕ್ಸಾಮ್ಸ್ಗೆ ಜಾಸ್ತಿ ನಮ್ಮ ಇಂಟೆನ್ಷನ್ ರಿಸಲ್ಟ್ ಜಾಸ್ತಿ ಬರಲಿ ಅನ್ನೋದ್ರಿಂದ ಟೀಚರ್ಸ್ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಸ್ಟೂಡೆಂಟ್ಸ್ಗೆ ಓದೋಕ್ಕೆ.
ಹ್ಞೂ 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 ಮುಂದೆ ಏನು ಮಾಡಬೇಕು ಅಂತಿದ್ಯೋ?
ನಾನು ಪಿ ಸಿ ಎಮ್ ಬಿ ತಗೋಬೇಕು.
ಹ್ಞೂ ಹ್ಞೂ ನಿನ್ನ ಹೆಸರೇನು ಹೇಳ್ದೆ?
ದಿವ್ಯ ಎಂ.
ಓಕೆ, ಎಲ್ಲ ಚೆನ್ನಾಗಿತ್ತಾ?
ಹಾಂ, ಈ ಸ್ಕೂಲಲ್ಲೂ ಚೆನ್ನಾಗಿ ಹೇಳ್ಕೊಟ್ಟಿದ್ರು, ಎಲ್ಲ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗೇ ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ರಿಸಲ್ಟು ಚೆನ್ನಾಗೇ ಬಂದಿದೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಮತ್ತು ಟೀಚರ್ಸ್ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ.
ಹ್ಞೂ
ಮತ್ತು ನಾರ್ಮಲ್ ಸ್ಕೂಲ್ಗಿಂತ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಹೇಳ್ಬೇಕಂತಂದರೆ ಟೀಚರು ಜಾಸ್ತಿ ಹೊತ್ತಿರ್ತಾರೆ ಸ್ಟೂಡೆಂಟ್ಸ್ ಜೊತೆ.
ಹ್ಞೂ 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 ಹ್ಞೂ
ಇದಕ್ಕೆ ತುಂಬ ಅನುಕೂಲ ಆಗುತ್ತೆ ನಮಗೆ.
ಹ್ಞೂ ಮುಂದೆ ಏನು ಆಗ್ತೀಯ, ಏನು ಮಾಡ್ತೀಯಪ್ಪ ಈಗ ಪಾಸಾದೀಯಲ್ಲ?
ಮುಂದೆ ಯಾವುದಾದ್ರು ಚೆನ್ನಾಗಿರೋ ಕಾಲೇಜ್ಗೆ ಸೇರಿಕೊಂಡು ಪಿ ಸಿ ಎಮ್ ಬಿ ಮಾಡಿಕೊಂಡು ಯಾವ್ದಾದ್ರು ಇಂಟಿಗ್ರೇಟೆಡ್ ಕಾಲೇಜಿಗೆ ಸೇರಿಕೊಂಡು ಒಂದು ಜಾಬು ಜಾಬ್ ಆಪರ್ಚುನಿಟಿ ತಗೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ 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 ನಿನ್ನ ಹೆಸರೇನು ಹೇಳ್ದೆ?
ನನ್ನ ಹೆಸರು ಅಚ್ಯುತ್ ನಾಯಕ್ ಅಂತ.
ಹ್ಞೂ ಹ್ಞೂ ಯಾವ ಊರು?
ನಮ್ಮದು ಇದೇ ಹೊಸಕೋಟೆ, ಈ ಊರಲ್ಲೇ ಇರೋದು.
ಹ್ಞೂ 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 ಹ್ಞೂ
ಈ ಶಾಲೆಗೆ ಸೇರಿಸಿದ್ರು ನಮ್ಮ ತಂದೆ.
ಓಕೆ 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 ಈ ಶಾಲೆಯ ಹೊಸಕೋಟೆ ಸಮೀಪ ಇದು ಫಲಿ ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ. ನಿಮ್ಮ ಅನಿಸಿಕೆ ಏನು ಹೇಳ್ತೀರಣ್ಣ?
ಮುರಾರ್ಜಿ ನಮ್ಮ ಹೊಸಕೋಟೆ ಮತ್ತು ನಮ್ಮ ವರುಣ ಕ್ಷೇತ್ರದ ಸುತ್ತಮುತ್ತ ನಾಲ್ಕು ವರುಣ ಕ್ಷೇತ್ರದ ನಾಲ್ಕು ಶಾಲೆಗಳಿದೆ. ನಾಲ್ಕು ಶಾಲೆಗಳಲ್ಲೂ ಕೂಡ ಉನ್ನತ ಸ್ಥಾನದಲ್ಲಿ ಮಕ್ಕಳು ಚೆನ್ನಾಗಿ ಪಾಸಾಗಿದ್ದಾರೆ. ಅದರಲ್ಲಿ ಇದರಲ್ಲೂ ಬಂದಿದ್ದಾರೆ, ಏನು ಮಾರ್ಕ್ಸು ಫಸ್ಟ್ ಕ್ಲಾಸ್ ಜೊತೆಗೇ
ಡಿಸಿಷನ್.
ಡಿಸಿಷನ್ ಇದರಲ್ಲೂ ಹೆಚ್ಚು ಮಕ್ಕಳು ಬಂದಿದ್ದಾರೆ. ಅದರಲ್ಲಿ ಗ್ರಾಮೀಣ ಇಲ್ಲಿ ಹೆಚ್ಚು ಓದ್ತಿರೋ ಮಕ್ಕಳು ಮುರಾರ್ಜಿ ಶಾಲೆಯಲ್ಲಿ ಬಡ ಕುಟುಂಬದಂತ ಬಂದಂಥ ಮಕ್ಕಳು ಹೆಚ್ಚು, ರೈತರ ಮಕ್ಕಳು, ಬಡ ಕುಟುಂಬದಿಂದ ಬಂದ ಮಕ್ಕಳು ಇಲ್ಲಿ ಹೆಚ್ಚಾಗಿ ವಾಸ ಮಾಡೋ ಜನರೇ ಮಕ್ಕಳು. ಎಲ್ಲ ವರ್ಗದ ಜನರು ಮುರಾರ್ಜಿ ಶಾಲೆ ಅಂದರೆ ಬಡತ ಕುಟುಂಬದಲ್ಲಿ ಹುಟ್ಟಿ ರೈತರ ಮಕ್ಕಳಾಗಿ, ಕೂಲಿ ಕಾರ್ಮಿಕರ ಮಕ್ಕಳಾಗಿ ಎಲ್ಲ ಇದ್ದಾರೆ. ಅಂಥ ಮಕ್ಕಳು ಮುರಾರ್ಜಿ ಶಾಲೆ ಶಾಲೆಯಲ್ಲಿ ಓದಿ ಇವತ್ತು ಡಿಸ್ಟೆನ್ಸ್ನಲ್ಲಿ ಬಂದಾರ ಅಂದರೆ ಖುಷಿ ಪಡಬೇಕಾದ್ದು. ಅದ್ರ ಜೊತೆಗೆ ವರುಣ ಕ್ಷೇತ್ರದ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಎಲ್ಲ ಶಾಲಾ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಚೆನ್ನಾಗಿ ರಾಜ್ಯದಾದ್ಯಂತ ಎಲ್ಲ ಶಾಲೆಗಳಿಗೂ ಹೆಚ್ಚಿನ ಒತ್ತು ಕೊಟ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ಆ ಅವರ ಆಸೆಯಾಗಿದೆ. ಜೊತೆನೇ ಜೊತೆಗೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಅವ್ರ ಕಂಟ್ರೋಲ್ ಇದೆ. ಸಮಾಜ ಕಲ್ಯಾಣ ಮಂತ್ರಿಯವರು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಶೋಷಿತರು, ದಲಿತರು, ಹಿಂದುಳಿದ ಜನಾಂಗ ಯಾವತ್ತೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋದು ಅವರ ಮೈಂಡ್ನಲ್ಲಿ ಯಾವಾಗಲೂ ಇದೆ. ಅದರ ಜೊತೆಗೆ ಅವರು ಈ ಪ ನಂಜನಗೂಡು ತಾಲೂಕಲ್ಲಿ ಹದಿನಾರಿನ ಒಬ್ಬ ಕು ಸಣ್ಣ ಕುಟುಂಬದಿಂದ ಬಂದಂಥ ಸಣ್ಣ ಕುಟುಂಬದಿಂದ ಬಂದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಡಾಕ್ಟ್ರು ಪದವಿ ಪಡೆದು ಡಾಕ್ಟ್ರಾಗಿ ಫಸ್ಟು ನಾಲ್ಕು ಬಾರಿ ಮಂತ್ರಿ ಆಗಿದ್ದಾರೆ. ಅದರ ಎಲ್ಲ ಖಾತೆಯನ್ನು ಚೆನ್ನಾಗಿ ನಿಭಾಯಿಸಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದರೆ ಈಗ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಕೂಡ ಚೆನ್ನಾಗಿ ಕೆಲಸ ಮಾಡಿ ಅವರ ಮೊದಲು ಮನುಷ್ಯ ವಿದ್ಯಾವಂತರಾಗಬೇಕು, ವಿದ್ಯೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನನಸು ಮಾಡಬೇಕು ಅಂದರೆ ಪ್ರತಿಯೊಂದು ಸಮಾಜದಲ್ಲೂ ಈ ವಿದ್ಯಾವಂತರಾದಾಗ ಮಾತ್ರ ಮ- ಈ ಸಮಾಜ ಬಡತನದಲ್ಲಿ ನಿರ್ಮೂಲನೆ ಆಗಬೇಕಾದ್ರೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಅಧಿಕಾರಕ್ಕೆ ಬಂದಾಗ ಮಾತ್ರ ಈ ಬ ಜನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸು ನನಸಾಗುತ್ತೆ ಅಂತೇಳಿ ಇವತ್ತು ರಾಜ್ಯದಲ್ಲಿ ಬ ನಮ್ಮ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಮಂತ್ರಿಗೆ ಮಂತ್ರಿಯಾಗಿ ಅನೇಕ ಯೋಜನೆಗಳನ್ನು ರೂಪಿಸಿ ಜೊತೆಗೆ ಅವ್ರಿಗೆ ಎಲ್ಲ ಶಾಲೆಗೂ ಏನೇನು ಸವಲತ್ತು ಬೇಕು ಅನ್ನೋದನ್ನು ಒತ್ತು ಕೊಟ್ಟು ಮಾಡ್ತಾಯಿದ್ದಾರೆ. ಅದು ಸಂತೋಷ. ಅದರಿಂದ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸುಮಾರು ಇದಿದೆ. ಅದರಲ್ಲಿ ನಮ್ಮ ವರುಣಾ ಕ್ಷೇತ್ರದಲ್ಲಿ ಆ ನಾಲ್ಕು ಈ ಸ- ಇದಿದೆ ಶಾಲೆಗಳಿದೆ. ನಾಲ್ಕು ಶಾಲೆಗಳು ರಿಸಲ್ಟ್ಗಳು ಉತ್ತಮವಾಗಿ ಡಿಸ್ಟೆನ್ಸಲ್ಲಿ ಮಕ್ಕಳಿದ್ದಾರೆ ಅಂದರೆ ಖುಷಿ ಪಡಬೇಕು. ಆ ಜೊತೆಗೆ ಈ ಶಾಲೆಯಲ್ಲಿ ಮಾಡ್ತಕ್ಕಂಥ ಟೀಚರ್ಗಳಿರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಅವರು ಕೂಡ ಸ ಅವರ ಶ್ರಮನೂ ಇದಕ್ಕೆ ಸೇರ್ಕತ್ತೆ. ಅದರಿಂದ ಈ ಶಾಲೆಯ ಅಭಿವೃದ್ಧಿ ಇನ್ನೂ ಹೆಚ್ಚಾಗಲಿ, ಮುಂದಿನ ಫಲಿತಾಂಶ ಇನ್ನೂ ಹೆಚ್ಚು ಬರಲಿ. ಈಗಲೂ ಕೂಡ ಮೈಸೂರು ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಹೆಚ್ಚು ಅಭಿವೃದ್ಧಿ ಆಗಬೇಕಾದ್ರೆ ಸ- ಮಾನ್ಯ ನಮ್ಮ ರಾಜ್ಯದ ದಲಿತರು ಹಿಂದುಳಿದ ಜನಾಂಗದ ನಾಯಕ ಅಂದರೆ ಸಿದ್ದರಾಮಯ್ಯ ಸಾಹೇಬರು. ಅವರ ಕನಸು ಯಾವತ್ತೂ ಮುಂದೆ ಬರಬೇಕು, ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದು ಅವ್ರು ಯಾವತ್ತೂ ಇದೆ, ಮುಂದೇನಿರುತ್ತೆ. ಅವರು ಸಪೋರ್ಟು ರಾಜ್ಯದ ಜನತೆಗೆ ವಿದ್ಯಾವಂತರಾಗಬೇಕು ಅನ್ನೋದು ಅವರ ಆಸೆ. ಆದ್ದರಿಂದ ವಿದ್ಯಾವಂತರಾಗಿ ಬುದ್ಧಿವಂತರಾದಾಗ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗುತ್ತೆ ಅಂತೇಳಿ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಾರೆ. ಜೊತೆಗೆ ಯಾವತ್ತು ಜಾತ್ಯತೀತ ಹೋಗ್ಬೇಕು ಅಂದರೆ ಇವತ್ತು ಇನ್ನೂ ಈ ಈ ದೇಶದಲ್ಲಿ ತಮ್ಮ ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ವಿದ್ಯಾವಂತರು ಇನ್ನೂ ಆಗಬೇಕಾಗಿದೆ. ಕಾರಣ ಇವತ್ತಿನ್ನೂ ಜಾತಿ ಭೇದ, ಜಾತ್ಯತೀತ ವ್ಯವಸ್ಥೆ ಇದೆ. ಇದೆಲ್ಲ ಹೋಗ್ಬೇಕು ಅಂದರೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಶೋಷಿತ ವರ್ಗದ ಎಲ್ಲ ಜನರು ಬುದ್ಧಿವಂತರಾದಾಗ ಮಾತ್ರ ಈ ಜಾತ್ಯತೀತ ವ್ಯವಸ್ಥೆ ಹೋಗಿ ಉನ್ನತ ಸ್ಥಾನಕ್ಕೆ ಬರುತ್ತೆ ಅಂದ ಅಂಥೇಳಿ ಡಾಕ್ಟರ್ ಮಹದೇವಪ್ಪನವರು ಮತ್ತು ನಮ್ಮ ಸಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಸೆ. ಆ ಆಸೆಯಂತೆ ಮಕ್ಕಳು ಓದಿ ವಿದ್ಯಾವಂತರಾಗಿ ಮುಂದೆ ಒಳ್ಳೊಳ್ಳೆ ಅಧಿಕಾರಕ್ಕೆ ಒಳ್ಳೊಳ್ಳೆ ಪದವಿ ಆದಾಗ ಈ ಜಾತ್ಯತೀತ ಈ ಜಾತಿ ವ್ಯವಸ್ಥೆ ಹೋಗುತ್ತೆ ಅಂಥೇಳಿ ಹೇಳ್ತಾರೆ. ನಾನು ಮಾಧ್ಯಮದ ವಕ್ತಾರ, K P C S C ಘಟಕದ, ಆ, ನಮ್ಮ ಮೈಸೂರು ಜಿಲ್ಲೆಯ ವರುಣಾ ಕ್ಷೇತ್ರದ ಎಸ್ ಸಿ ಘಟಕದ ಕೆ ಪಿ ಸಿ ಸದಸ್ಯರು.
ನಿಮ್ಮ ಹೆಸರು?
ನನ್ನ ಹೆಸರು ರೇವಣ್ಣ ಅಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಈಶ್ವರಗೌಡನಹಳ್ಳಿ, ಮೈಸೂರು ಜಿಲ್ಲೆಯ ಕೆ ಪಿ ಸಿ ಮಾಧ್ಯಮದ ವಕ್ತಾರರು.